ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಟೊಮೆಟೊ ಪಚಡಿ, ಟೊಮೆಟೊ ಚಟ್ನಿ ಹೇಳ್ತಾರೆ, ಪಚಡಿ ಹೇಳ್ತಾರೆ, ಎರಡೂ ಹೇಳ್ತಾರೆ. ಅದು ಮಾಡೋಣ. ಅದಕ್ಕೊಂದು ಪೌಡ್ರು ರೆಡಿ ಮಾಡ್ಕೋಬೇಕು. ಅದಕ್ಕೆ ಮೆಂತ್ಯ 4 ಸ್ಪೂನ್ ಹಾಕ್ತೀನಿ. 1, 2, 3, 4 ಸ್ಪೂನ್ ಮೆಂತ್ಯ ಹಾಕಿದ್ದೀನಿ. ಇದನ್ನು ಸಣ್ಣ ಉರಿಯಲ್ಲಿ ಹುರಿಬೇಕು. ಮೆಂತ್ಯ ಅವಾಗವಾಗ ನಾವು ಎಲ್ಲ ಅಡುಗೆಗಳಲ್ಲಿ ಯೂಸ್ ಮಾಡ್ತಾಯಿದ್ರೆ ತುಂಬ ಒಳ್ಳೆಯದು. ಒಂದು ಶುಗರ್ನವ್ರಿಗೆ ಬೆಸ್ಟ್ ಮೆಡಿಸಿನ್, ಮತ್ತು ಬೋನ್ಸ್ಗೆ ತುಂಬ ಒಳ್ಳೆಯದು ಮೆಂತ್ಯ. ಸಣ್ಣ ಉರಿ ಇಟ್ಕೊಂಡು ಹುರಿಬೇಕಿದು. ಘಮ್ಮಂತ ಪರಿಮಳ ಬರೋವರೆಗೂ ಹುರಿಬೇಕು. ಪಟಪಟ ಅಂತ ಸೌಂಡು ಬರುತ್ತೆ, ಘಮ್ಮಂತ ಪರಿಮಳನೂ ಬರುತ್ತೆ. ಆಗ ಇದು ಹುರಿದಿದ್ದು ಸಾಕು ಅಂತ ನಾವು ತಿಳ್ಕೊಳ್ಬೇಕು. ಈಗ ನಾನು ಹುರಿತೀನಿ, ಯಾಕೆಂದರೆ ಇದು ವಿಡಿಯೋ ಲೆಂತಿ ಆಗುತ್ತೆ. ಸೊ ನಾನು ಹುರಿದು ತರ್ತೀನಿ. ನೋಡಿ, ಈಗ ಪಟಪಟ ಅಂತ ಇದೆ, ಆಗಿದೆ. ಸ್ಟವ್ ಆಫ್ ಮಾಡ್ತೇನೆ. ನೋಡಿ, ಹೀಗೆ ಇಷ್ಟು ಹದ ಆಗಬೇಕು ಕರೆಕ್ಟ್ ಇದು. ಯಾಕಂದರೆ ಇದು ಕರೆಕ್ಟಾಗಿರ್ಬೇಕಿಲ್ಲದ್ರೆ ಕಹಿ ಬಂದ್ಬಿಡುತ್ತೆ. ತುಂಬ ಹುರಿದ್ರೂ ಚೆನ್ನಾಗಿರಲ್ಲ, ಹಾಗೆ ಹುರಿಯೋದು ಕಡಿಮೆ ಆದರೂ ಕೂಡ ಸರಿಯಾಗಿ ನುರಿಯೋದಿಲ್ಲ, ಸರಿಯಾಗೋದಿಲ್ಲ. ಇದು ಹದ ಕರೆಕ್ಟಾಗಿದೆ ನೋಡಿ ಹೇಗೆ. ಈಗ ಇದನ್ನು ಬೌಲಿಗೆ ತೊಗೊಂಡು ಸಾಸಿವೆ ಹುರಿಯೋಣ. ಈಗ ಸಾಸಿವೆ 2 ಸ್ಪೂನ್ ಹಾಕ್ತೀನಿ. ಅದು 4 ಸ್ಪೂನ್ ಆದರೆ ಇದು 2 ಸ್ಪೂನ್, ಅರ್ಧ ಮೆಂತ್ಯದಲ್ಲಿ ಅರ್ಧ, 2 ಸ್ಪೂನ್. ಇದನ್ನು ಕೂಡ ಹುರಿಯೋಣ. ಇದು ಕೂಡ ಪಟಪಟ ಅಂದರೆ ಸಾಕು. ಸಣ್ಣ ಉರಿಯಲ್ಲಿ ಪಟಪಟ ಅನ್ನೋವರೆಗೂ ಹುರಿಯೋಣ. ನೋಡಿ, ಪಟ್ಪಟ ಅಂತ ಇದೆ. ಸ್ಟವ್ ಆಫ್ ಮಾಡ್ತೀನಿ. ಅದನ್ನು ಒಂದು ಬೌಲಿಗೆ ತೊಗೊಳ್ಳೋಣ. ಇದು ಎರಡು ಆರಲಿ, ಆರೋದ್ರಲ್ಲಿ ನಾವು ಟೊಮೆಟೊ ಹೆಚ್ಕೊಳ್ಳೋಣ. ನೋಡಿ, ಇಲ್ಲಿ ನಾನೊಂದು 11 ಟೊಮೆಟೊ ತೊಗೊಂಡಿದ್ದೀನಿ. ಇದು ನಾಟಿ ಟೊಮೆಟೊ, ನಾಟಿದು 11 ತೊಗೊಂಡಿದ್ದೀನಿ. ಎಷ್ಟು kg ಅಂತ ಗೊತ್ತಿಲ್ಲ, ಯಾಕಂದರೆ ನಾನು ಹಸಿಕಾಯಿ ಮತ್ತು ಇದು ಎರಡು ತೊಗೊಂಡೆ ಒಟ್ಟಿಗೆ. ಹಸಿ ಟೊಮೆಟೊ ಹಾಗೆ ಇಟ್ಟು ಹಣ್ಣಾಗಿರೋ ಟೊಮೆಟೊ ಮಾತ್ರ ತೊಗೊಂಡಿದ್ದೀನಿ. ತುಂಬ ಹಣ್ಣಾಗಿರಬೇಕು, ಈಗ ರೆಡ್ಡಾಗಿ ಬಂದಿರಬೇಕು ಹಣ್ಣಾಗಿರೋ ಟೊಮೆಟೊ. ಚೆನ್ನಾಗಿ ತೊಳೆದು ಒರೆಸಿ ತೊಗೊಂಡಿದ್ದೀನಿ. ಈ ಪ್ಲೇಟಲ್ಲೂ ಕೂಡ ವೆಟ್ಟಿರಬಾರ್ದು, ಒದ್ದೆ ಇರಬಾರ್ದು, ಆ ಥರ ಒರೆಸಿ ತೊಗೊಳ್ಬೇಕು. ಯಾಕಂದರೆ ಇದು ಉಪ್ಪಿನಕಾಯಿ, ಅಂದರೆ ಪಚಡಿ ಉಪ್ಪಿನಕಾಯಿ ಇದು, ಅದಕ್ಕೆಲ್ಲ ನಾನು ತುಂಬ ದಿನ ಇಡ್ತೀವಿ, ಸೊ ಹಾಳಾಗ್ಬಿಡುತ್ತೆ. ಅದಕ್ಕೆ ಒದ್ದೆ ಇಲ್ದೀರ ತೊಗೊಳ್ಬೇಕು. ಮಣೆ ಕೂಡ ಅಷ್ಟೇ, ನಾವು ಕಟ್ ಮಾಡುವಂಥ ಮಣೆ ಇದೆಯಲ್ಲ, ಟೊಮೆಟೊ ಕಟ್ ಮಾಡುವಂಥ ಮಣೆ, ಅದನ್ನು ತೊಳೆದು ಬೇರೆ ತರಕಾರಿ ಎಲ್ಲ ಹೆಚ್ಚಿರ್ತೀವಿ, ಅದೆಲ್ಲ ಏನೇನಿದ್ರೂ ಕೂಡ ಹಾಳಾಗ್ಬಿಡುತ್ತೆ. ಸೊ ಅದನ್ನು ಕ್ಲೀನಾಗಿ ತೊಳೆದು, ಚಾಕುನು ಕ್ಲೀನಾಗಿ ತೊಳೆದು ತೊಗೊಳ್ಬೇಕು. ಈಗ ನಾನು ಒಂದು ಟೊಮೆಟೊ ಮಾತ್ರ ಹೆಚ್ಚಿ ತೋರಿಸ್ತೀನಿ. ಅರ್ಧ ಕಟ್ ಮಾಡಿ ಹೆಚ್ಚುತ್ತಾರೆ ಎಲ್ಲರೂ, ನಾನು ಅರ್ಧಕ್ಕೆ ಕಟ್ ಮಾಡಿದ್ರೆ ಇಡೀ ಇಟ್ಕೊಂಡು ಹಾಗೆ ಹೆಚ್ಚುತ್ತೀನಿ. ನೋಡಿ, ಹೀಗೆ ಹೆಚ್ಚಿದ್ರೆ ಬೇಗ ಆಗುತ್ತೆ. ಅಲ್ಲ, ಎಲ್ರಿಗೂ ಗೊತ್ತಿರ್ಬೋದು, ಗೊತ್ತಿಲ್ಲದವ್ರಿಗೆ ಇದೊಂದು ಟಿಪ್ಸು. ನೋಡಿ, ಹೀಗೆ ಇಡೀ ಕಾಯನ್ನು ಹೀಗೆ ಒಟ್ಟಿಗೆ ಹಿಡ್ಕೊಂಡು ಹೆಚ್ಚ್ಬೋದು. ಸಣ್ಣಕ್ಕೆ ಹೆಚ್ಚಿದ್ರೆ ಬೇಗ ಬೇಯುತ್ತೆ ಅಂತ. ದಪ್ಪಕ್ಕೂ ಹೆಚ್ಚ್ಬೋದು, ಸಣ್ಣಕ್ಕೆ ಹೆಚ್ಚಿದ್ರೆ ಬೇಗ ಬೇಯುತ್ತೆ. ನೋಡಿ, ಇಡೀ ಹಿಡ್ಕೊಂಡು ಹೇಗೆ ಹೆಚ್ಚಿದ್ರೆ ಬೇಗ ಆಗುತ್ತೆ. ಅರ್ಧ ಅರ್ಧ ಕಟ್ ಮಾಡಿ ಹೆಚ್ಚಿದ್ರೆ ಲೇಟ್ ಆಗುತ್ತೆ. ನೋಡಿ, ಎಷ್ಟು ಬೇಗ ಆಗೋಯ್ತು ಒಂದು ಟೊಮೆಟೊ ಹೆಚ್ಚಿದ್ರೆ.
ನೋಡಿ ಎಷ್ಟು ಬೇಗ ಆಯ್ತಲ್ಲ, ಈ ಥರ ಹೆಚ್ಚ್ಬೋದು. ನಾನೀಗೆಲ್ಲ ಟೊಮೆಟೊ ಹೆಚ್ಕೊಂಡು ಬರ್ತೀನಿ. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಇದರಲ್ಲೊಂದು 3/4 ಕಪ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಎಣ್ಣೆ ಜಾಸ್ತಿ ಬೇಕು. ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕೋಣ ಒಗ್ಗರಣೆಗೆ. ಸಾಸಿವೆ ಪಟ್ಪಟ ಅಂತ ಇದೆ. ಈಗ ಕರಿಬೇವು ತೊಳೆದು ಒರೆಸಿರಿ, ಒಣಗಿರಬೇಕು, ಅದರಲ್ಲೂ ವೆಟ್ಟಿರಬಾರ್ದು, ಒದ್ದೆ ಇರಬಾರ್ದು, ನೀರಿನ ಅಂಶ ಇರಬಾರ್ದು. ಕರಿಬೇವಲ್ಲಿ ಕೂಡ ನೀರಿನ ಅಂಶ ಇರಬಾರ್ದು. ಸೊ ಈಗ ಪಟ್ಪಟ ಅಂತ ಇದೆ. ಈಗ ಕರಿಬೇವು ಒಂಚೂರು ಹಾಕೋಣ. ನೋಡಿ, ಟೊಮೆಟೊ ಹೆಚ್ಕೊಂಡಿರೋದು ಆಗ ಹೇಳಿದೆಲ್ಲ ತೊಳೆದು ಒರೆಸಿ ಹೆಚ್ಕೊಂಡಿರುವಂಥ ಟೊಮೆಟೊ ಹಾಕ್ತಾಯಿದ್ದೀನಿ. ಮತ್ತು ಒಂದು 2 ಚಮಚ ಅರಿಶಿನ ಕಲಸೋಣ. ಫಸ್ಟು ಸ್ವಲ್ಪ ಜಾಸ್ತಿನೇ ಉರಿ ಇರಲಿ, ಮತ್ತೆ ಕಡಿಮೆ ಮಾಡೋಣ. ಈಗ ಕಲಿಸ್ಬಿಟ್ಟು ಸ್ವಲ್ಪ ಮುಚ್ಚಿಡೋಣ. ಆವಾಗವಾಗ ತೆಗೆದು ಕಲಕ್ತಾ ಇರಬೇಕು. ಅಲ್ಲಿ ಟೊಮೆಟೊ ಬೇಯೋದ್ರಲ್ಲಿ ಇಲ್ಲಿ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಆಗ ಹುರ್ಕೊಂಡಿದ್ದೆಲ್ಲ ಮೆಂತ್ಯ 4 ಸ್ಪೂನು, ಸಾಸಿವೆ 2 ಸ್ಪೂನು, ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಪುಡಿ ಮಾಡ್ಕೊಂಡು ಬಂದಿದ್ದೀನಿ ಮಿಕ್ಸಿಗೆ ಹಾಕಿ. ಈಗ ಇಷ್ಟು ಯೂಸ್ ಮಾಡೋಲ್ಲ, ಎಷ್ಟು ಬೇಕಷ್ಟು ಯೂಸ್ ಮಾಡೋದು. ಈಗ ಒಂದು 3 ಮಿನಿಟ್ಸ್ ಆಗಿದೆ, ಎಷ್ಟು ಬೆಂದಿದೆ ಅಂತ ನೋಡೋಣ. ಇನ್ನೂ ಬೇಯಬೇಕು, ಸರೀ ಸ್ಮ್ಯಾಶ್ ಆಗೋ ಥರ ಬೇಯಬೇಕು, ತುಂಬ ಸ್ಮ್ಯಾಶ್ ಆಗಬೇಕು, ಆಗ ತುಂಬ ದಿನ ಇರುತ್ತೆ. ಟೊಮೆಟೊ ಸಾಸ್ ಎಲ್ಲೆಲ್ಲಿ ನೀವು ಬಳಸ್ತೀರೋ ಅಲ್ಲೆಲ್ಲ ಈ ಟೊಮೆಟೊ ಪಚಡಿನ ಯೂಸ್ ಮಾಡ್ಕೊಳ್ಬೋದು. ಸಾಸ್, ಟೊಮೆಟೊ ಸಾಸ್ ಎಲ್ಲ ಹೆಲ್ತ್ಗೆ ಒಳ್ಳೇದಲ್ಲ, ಸೊ ಇದನ್ನು ಯೂಸ್ ಮಾಡ್ಬೋದು ನೀವು. ಎಲ್ಲಿ ಟೊಮೆಟೊ ಸಾಸ್ ಯೂಸ್ ಮಾಡ್ತೀರೋ, ಗೋಬಿ ಮಂಚೂರಿ ಅಂತ ಕಡೆ ಎಲ್ಲ ಯೂಸ್ ಮಾಡ್ತೀರಲ್ಲ, ಆಗ ಇದನ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಬೇಯಲಿ, ಇನ್ನೂ ಬೇಯಬೇಕು. ಇನ್ನೊಂದು ಸ್ವಲ್ಪ ಮುಚ್ಚಿಡೋಣ. ಈಗ ಒಂದು 2 ಮಿನಿಟ್ಸ್ ಆಗಿದೆ. ಈಗ ಎಷ್ಟು ಬೆಂದಿದೆ ಅಂತ ನೋಡೋಣ.
ಇದಕ್ಕೆ ಎಣ್ಣೆ ಎಲ್ಲನೂ ಫ್ರೆಶ್ ಎಣ್ಣೆ ಹಾಕಬೇಕು. ನಾವು ಯಾವುದಾದ್ರೂ ಬಜ್ಜಿ ಬೋಂಡ ಎಲ್ಲ ಕರೆದಿರ್ತೀವಲ್ಲ, ಆ ಎಣ್ಣೆಯಲ್ಲಿ ಮಾಡಿದ್ರೆ ಬೇಗ ಹಾಳಾಗ್ಬಿಡುತ್ತೆ. ಸೊ ಇದಕ್ಕೆ ಫ್ರೆಶ್ ಆಗಿರೋ ಎಣ್ಣೆ ಹಾಕಬೇಕು. ಅದರಲ್ಲಿ ಈರುಳ್ಳಿ ಎಲ್ಲ ಬಿದ್ದಿರುತ್ತೆ, ಬೇರೆದೆಲ್ಲ ನಾವು ಏನು ಕರೆದಿರ್ತೀವೋ ಅದರಲ್ಲಿ ಹಿಟ್ಟು ಅದೆಲ್ಲ ಬಿದ್ದಿರುತ್ತೆ. ಸೊ ಹಾಳಾಗ್ಬಿಡುತ್ತೆ. ಸೊ ಫ್ರೆಶ್ ಆಗಿರೋ ಎಣ್ಣೆನೇ ಹಾಕಬೇಕು, ಹೊಸ ಎಣ್ಣೆನೇ ಹಾಕಿ ಕಾಯಿಸಿ ಮಾಡಬೇಕು. ನೋಡಿ, ಈ ಸ್ಟೇಜಲ್ಲಿ ಈಗ ಉಪ್ಪು ಹಾಕೋಣ. ನಾನು ಒಂದು ಮುಷ್ಟಿ ಅಂತ ತೊಗೊಂಡಿದ್ದೀನಿ. ನೀವು ಸ್ಪೂನ್ ಲೆಕ್ಕ ಆದರೆ ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಯಾಕೆಂದರೆ ಇಂಥ ಉಪ್ಪಿನಕಾಯಿ ಪಚಡಿ ಇಂಥದಕ್ಕೆಲ್ಲ ಕಲ್ಲುಪ್ಪು ಹಾಕಿದರೆ ತುಂಬ ದಿನ ಇರುತ್ತೆ, ಹಾಳಾಗೋದಿಲ್ಲ. ಸೊ ನಾನಿಲ್ಲಿ ಕಲ್ಲುಪ್ಪನ್ನು ಒಂದು ಮುಷ್ಟಿ ತೊಗೊಂಡಿದ್ದೀನಿ. ಸ್ಪೂನಲ್ಲಾದರೆ ಒಂದು 3 ಸ್ಪೂನ್ ಬರ್ಬೋದು, 3 ಸ್ಪೂನ್ ಆಗುತ್ತೆ ಸ್ಪೂನಲ್ಲಾದರೆ. ನಾವು ಮುಷ್ಟಿ ಲೆಕ್ಕ ಹಾಕ್ತೀವಿ ಉಪ್ಪಿನಕಾಯಿಗೆಲ್ಲ. ಸೊ ಒಂದು ಮುಷ್ಟಿ ಕಲ್ಲುಪ್ಪು ಹಾಕಿದ್ದೀನಿ. ಆದಷ್ಟು ಕಲ್ಲುಪ್ಪೇ ಬಳಸಿ ಅಂತ ಉಪ್ಪಿನಕಾಯಿಗೆಲ್ಲ ನಾವು. ನೋಡಿ, ಇಷ್ಟು ಬೆಂದಿದೆ. ಎಣ್ಣೆ ಎಲ್ಲ ಬೇಯಬೇಕು. ಇನ್ನೂ ಒಂಚೂರು ಎಣ್ಣೆ ಎಲ್ಲ ಬಿಡಬೇಕು ಸುತ್ತ, ಅಷ್ಟು ತನಕ ಬೇಯಿಸ್ಬೇಕು. ಇನ್ನೂ ಒಂದೆರಡು ನಿಮಿಷ ಬೇಯಲಿ, ಮುಚ್ಚಿಡೋಣ. ಇನ್ನೂ ಒಂದೆರಡು ನಿಮಿಷ ಬೇಯಲಿ. ಈಗ ಇನ್ನೊಂದೆರಡು ನಿಮಿಷ ಆಗಿದೆ ನೋಡಿ. ಈಗ ಬೆಂದಿದೆ ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಥರ ಆಗಿದೆ. ಈಗ ಈ ಸ್ಟೇಜಲ್ಲಿ ನಾವು ಖಾರದ ಪುಡಿ ಹಾಕೋಣ. 2, 3, 4 ಸ್ಪೂನು, 5 ಸ್ಪೂನ್ ಹಾಕಿದ್ದೀನಿ. ಸಣ್ಣ ಸ್ಪೂನೆಲ್ಲ 5 ಸ್ಪೂನ್ ಹಾಕಿದ್ದೀನಿ. ಇದು ಕುದ್ದಿ ಎಲ್ಲ ಆದಮೇಲೆ ಆ ಪೌಡ್ರ್ ಹಾಕಬೇಕು. ಮೆಂತ್ಯ ಮತ್ತು ಸಾಸಿವೆ ಪೌಡ್ರ್ ಇದೆಯಲ್ಲ, ಅದು ಮತ್ತೆ ಹಾಕೋಣ. ನೋಡಿ, ಇದೊಂದು ಕುದಿ ಕುದೀಲಿ ಚೆನ್ನಾಗಿ. ಹಸಿದೆಲ್ಲ ಇದು ಹಸಿ ಖಾರದ ಪುಡಿ. ಹಸಿ ಖಾರದ ಪುಡಿ ಅದ ಕಾರಣ ಒಂಚೂರು ಕುದಿಬೇಕಿದು. ಕುದ್ಮೇಲೆ ಅದು ಲಾಸ್ಟಲ್ಲಿ ಹಾಕೋಣ, ಇಲ್ಲದ್ರೆ ಅದು ಘಮ ಘಮ ಪರಿಮಳ ಹೊಟ್ಟೋಗುತ್ತೆ. ಒಂಚೂರು ಮುಚ್ಚಿಟ್ಟು ಬೇಯಿಸೋಣ. ಈಗ 2 ನಿಮಿಷ ಆಗಿದೆ, ಓಪನ್ ಮಾಡಿ ನೋಡೋಣ. ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂದಿದೆ. ಹೀಗೆ ಎಣ್ಣೆ ಎಲ್ಲ ಮೇಲೆ ಬರಬೇಕು. ಸೊ ಈಗ ಆಗಿದೆ ಅಂತ. ಈ ಸ್ಟೇಜಲ್ಲಿ ನಾವು ಆಗ ಪುಡಿ ಮಾಡ್ಕೊಂಡ್ವಲ್ಲ ಆ ಪೌಡ್ರು ಫುಲ್ ಹಾಕಬಾರ್ದು, ಜಸ್ಟು 1.5 ಸ್ಪೂನ್ ಸಾಕು. ನೋಡಿ, ಇದು 1 ಸ್ಪೂನು. ತುಂಬ ಹಾಕಿದ್ರೆ ಕಹಿ ಬಂದುಬಿಡುತ್ತೆ. ಒಂದು ಅರ್ಧ ಸ್ಪೂನ್ ಅಷ್ಟೇ. ನೋಡಿ, ಇಷ್ಟೇ ಹಾಕಬೇಕು, ಜಾಸ್ತಿ ಬೇಡ. ಇದು ಹಾಕಿದ್ಮೇಲೆ ತುಂಬ ಕುದಿಸ್ಬೇಕಂತ ಇಲ್ಲ, ಒಂದು ಕುದಿ ಬಂದರೆ ಸಾಕು. ಈಗ ಟೊಮೆಟೊ ರೇಟೆಲ್ಲ ಕಡಿಮೆ ಇದೆ, ತೊಗೊಂಡು ಬಂದು ಮಾಡ್ಕೊಳ್ಬೋದು. ಒಂದು ಕುದಿ ಬರಲಿ, ಮುಚ್ಚಿಡ್ತೀನಿ. ಒಂದೇ ಒಂದು ಕುದಿ ಸಾಕು, ತುಂಬ ಹೊತ್ತು ಬೇಡ.
ಇದು ಚಪಾತಿಗೆ, ಇಡ್ಲಿಗೆ, ದೋಸೆಗೂ ಆಗುತ್ತೆ. ಅನ್ನಕ್ಕೂ ಕಲಿಸ್ಕೊಳ್ಬೋದು, ಡಬ್ಬಿಗೆ, ಅನ್ನ ಡಬ್ಬಿಗೆ ಕಲಿಸ್ಬೋದು, ಚೆನ್ನಾಗಿರುತ್ತೆ. ಮಧ್ಯಾಹ್ನ ಊಟಕ್ಕೆಲ್ಲನೂ ಚೆನ್ನಾಗಿರುತ್ತೆ, ಮಜ್ಜಿಗೆ ಅನ್ನಕ್ಕೂ ಚೆನ್ನಾಗಿರುತ್ತೆ. ಈಗ ನೋಡೋಣ. ಈಗ ಲಾಸ್ಟಲ್ಲಿ ಒಂಚೂರು ಬೆಲ್ಲ, ಬೆಲ್ಲ ಇದು ಆಪ್ಷನ್, ಬೇಕಾದರೆ ಹಾಕಿ, ಬೇಡದಿದ್ದರೆ ಬೇಡ. ನಾನು ಸ್ವಲ್ಪ ಹಾಕ್ತೀನಿ, ಸ್ವಲ್ಪನೇ ಹಾಕಿದ್ದೀನಿ, ಬೇಡ ಅನ್ನೋ ಸ್ಕಿಪ್ ಮಾಡ್ಬೋದು. ನೋಡಿ, ಬೇಕು ಅಂದಾಗ ಯೂಸ್ ಮಾಡ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು 6 ಮಂತ್ಸ್ ಆದರೂ ಇರುತ್ತೆ, ಏನೂ ಹಾಳಾಗೋದಿಲ್ಲ. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಬ್ರೆಡ್ ಮೇಲೆ ಸಹ ಹಾಕಿ ಕೊಡ್ಬೋದು, ಜಾಮ್ ಥರ. ಬ್ರೆಡ್ಡನ್ನು ರೋಸ್ಟ್ ಮಾಡಿ ಅದ್ರ ಮೇಲೆ ಕೂಡ ಹಾಕ್ಕೊಡ್ಬೋದು, ಚೆನ್ನಾಗಿರುತ್ತೆ. ಆಗಿದೆ, ಸ್ಟವ್ ಆಫ್ ಮಾಡ್ತೀನಿ ನಾನು. ಆಫ್ ಮಾಡ್ತೀನಿ. ಈಗ ಬೌಲಿಗೆ ತೊಗೊಳ್ಳೋಣ. ನೋಡಿ, tomato chutney, tomato pachadi ರೆಡಿಯಾಗಿದೆ. ಇದನ್ನು ಚಪಾತಿ, ಇಡ್ಲಿ, ದೋಸೆ, ಪೂರಿಗೆಲ್ಲ ಹಾಕ್ಕೊಂಡು ತಿನ್ಬೋದು, ಅನ್ನಕ್ಕೂ ಕಲಿಸ್ಕೊಳ್ಬೋದು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಒಂಚೂರು ಅನ್ನಕ್ಕೆ ಕಲಸೋಣ ಅಂತ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಉರ್ತಾ ಇತ್ತು. ಒಂಚೂರು ಕಲಸಿ ಟೇಸ್ಟ್ ನೋಡೋಣ ಅಂತ ಕಲಿಸ್ತಾ ಇದ್ದೀನಿ. ನೋಡಿ, ಹೀಗೆ ಕಲಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕಿದ್ದೀನಿ. ನಿಮಗೆ ಎಣ್ಣೆ ಹಾಕ್ಕೊಳ್ಬೋದು ಅನ್ನೋದ್ರೆ ಇನ್ನು ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ, ಹೀಗೆ ಕಲಸಿ ತಿಂದರೆ ಅದ್ಭುತವಾಗಿರುತ್ತೆ. ಇದೇ ಮೆಷರ್ಮೆಂಟಲ್ಲಿ ಮಾಡಿದರೆ ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ತುಂಬ ಸಬ್ಸ್ಕ್ರೈಬರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಚೆನ್ನಾಗಿ ಚಾನಲ್ ಗ್ರೋ ಆಗ್ತಾಯಿದೆ. ಇದೇ ಪ್ರೋತ್ಸಾಹ ಮುಂದೆ ಕೂಡ ಇರಲಿ. Thank you.